ಜ್ಞಾನೋಕ್ತಿಗಳು ಒಂದನೇ ಅಧ್ಯಾಯ ಇಪ್ಪತ್ತ್ ಮೂರನೇ ವಚನ ಇವತ್ತು ನಾವು ಧ್ಯಾನ ಮಾಡೋಣ. ನನ್ನ ಗದರಿಕೆಯನ್ನು ಕೇಳಿ ತಿರುಗಿಕೊಳ್ಳಿರಿ, ಇಗೋ ನಿಮ್ಮ ಮೇಲೆ ನನ್ನ ಆತ್ಮವನ್ನು ಸುರಿಸಿ ನನ್ನ ಮಾತುಗಳನ್ನು ನಿಮಗೆ ತಿಳಿಯಪಡಿಸುವೆನು. ಆಮೇನ್, ಹಾಲೆಲೂಯ. ದೇವರು ಏನಂತ ಹೇಳ್ತಿದ್ದಾನಲ್ಲಿ, ಇಗೋ ನನ್ನ ಗದರಿಕೆಯನ್ನು ಕೇಳಿ ತಿರುಗಿಕೋ, ನಿಮ್ಮ ಮೇಲೆ ನನ್ನ ಆತ್ಮವನ್ನು ಸುರಿಸಿ ನನ್ನ ಮಾತುಗಳನ್ನು ನಿಮಗೆ ತಿಳಿಯಪಡಿಸುವನು. ದೇವರ ಮಾತುಗಳು ನಮಗೆ ತಿಳಿಯಪಡಿಸ್ತಾನಂತ, ದೇವರ ಚಿತ್ತವು ನಮಗೆ ತಿಳಿಯಪಡಿಸ್ತಾನಂತ. ಪ್ರತಿಯೊಬ್ಬರಿಗೆ ಒಂದು ಆಸೆ ಇರ್ತತೆ, ಏನು? ದೇವರು ನನ್ನ ಮೇಲೆ ಏನು ಚಿತ್ತ ಐತು, ದೇವರ ಉದ್ದೇಶ ನನ್ನ ಮೇಲೆ ಏನಾಯ್ತು, ದೇವರ ಸಂಕಲ್ಪವು ನನ್ನ ಮೇಲೆ ಏನಾಯ್ತು, ಅದನ್ನ ನಾನು ತಿಳ್ಕೊಬೇಕು, ದೇವರ ಹತ್ರ ನಾನು ಕೇಳಬೇಕು, ಆ ಉದ್ದೇಶ ನಾನು ತಿಳ್ಕೊಂಡು ಅದ್ರ ಪ್ರಕಾರ ನಾನು ನಡಿಬೇಕು, ಅದ್ರ ಪ್ರಕಾರ ಜೀವಿಸ್ಬೇಕು ಅನ್ನೋ ಆಸೆ ಇರ್ತತೆ. ಆದ್ರೆ ಅದನ್ನ ಹೆಂಗ್ ತಿಳ್ಕೊಬೇಕು, ಹೆಂಗ ಅದನ್ನ ದೇವ್ರು ನಮಗೆ ತಿಳಿಯಪಡಿಸ್ತಾನ, ನಮ್ಮೆಲ್ಲ ದೇವ್ರ ಉದ್ದೇಶ ಐತೆ ಅಂತೇಳಿ ನಾವು ಹೆಂಗ ನಾವು ಅದನ್ನ ತಿಳ್ಕೊಳಕ್ ಆಗ್ತತೆ ಅಂತ ಹೇಳಿದ್ರೆ, ಇಲ್ಲಿ ವಾಕ್ಯ ಬಹು ಸ್ಪಷ್ಟವಾಗಿ ಏನಂತ ಹೇಳ್ತಿದೆ ಅಂದ್ರೆ, ನನ್ನ ಗದರಿಕೆಯನ್ನು ಕೇಳಿ ತಿರುಗಿಕೋ. ಅಂದ್ರೆ ದೇವರ ಆ ಒಂದು ಗದರಿಕೆಗೆ, ಅಂದ್ರೆ ದೇವರು ಗದರಿಸಿದ್ರೆ ನಾವು ಲೋಬಡಬೇಕು. ವಾಕ್ಯ ನಮ್ಮನ್ನು ಗದ್ದಿಸಿದಾಗ ನಾವು ಅದಕ್ಕೆ ಲೋಬಡಬೇಕು. ಅಂದ್ರೆ ದೇವರು ಫಸ್ಟ್ ನಮ್ಮನ್ನ ಸರಿಪಡಿಸ್ಬೇಕಂತ ಆಸೆ ಪಡ್ತಾರ. ದೇವ್ರ ಚಿತ್ತವು ನಮಗೆ ತಿಳಿಸ್ಬೇಕಂದ್ರೆ ಫಸ್ಟ್ ದೇವರು ನಮ್ಮಲ್ಲಿರುವಂತ ಕೆಟ್ಟ ಸ್ವಭಾವನ ತೆಗಿಬೇಕಂತ ಆಸೆ ಪಡ್ತದನ್ನ. ನಮ್ಮಲ್ಲಿ ಏನೇನು ಕೆಟ್ಟವದವೋ ಅದನ್ನ ಕಿತ್ತಿ ಬಿಸಾಕ್ಬೇಕಂತೇಳಿ ಆಸೆ ಪಡ್ತಾನ. ಅದಕ್ಕೆ ದೇವ್ರು ನಮ್ಮನ್ನ ಗದ್ದಿಸ್ತಾನ, ನಮ್ಮನ್ನ ಸರಿಪಡಿಸ್ತಾನ. ನಾವ್ ಅದಕ್ಕೂ ಲೋಬಡಬೇಕು, ನಾವ್ ಅದಕ್ಕೆ ವಿಧೇಯರಾಗಿರ್ಬೇಕು, ವಿಧೇಯತೆ ತೋರಿಸ್ಬೇಕು. ಕೆಲವೊಬ್ರು ವಾಕ್ಯ ಬೋಧಿಸ್ತಿರುವಾಗ ದೇವ್ರು ಏನಾದ್ರೂ ಗದ್ದಿಸ್ತಾನಂದ್ರೆ ಆ ಒಂದು ಮಾತಿಗೆ ಯಾರು ಲೋಬಡೋದಿಲ್ಲ, ಅದನ್ನ ಯಾರು ಸ್ವೀಕರಿಸೋದಿಲ್ಲ. ಮಧುರವಾದ ಮಾತುಗಳು, ಆಶೀರ್ವಾದಕರವಾದ ಮಾತುಗಳು ತಗೊಳ್ಳೋಕೆ ಇಷ್ಟಪಡ್ತಾರ. ಆದ್ರೆ ದೇವರು ನಮ್ಮನ್ನು ಸರಿಪಡಿಸ್ತಿರುವಾಗ, ಹೌದಲ್ಲ ದೇವ್ರನ್ನ ಸರಿಪಡಿಸ್ತಾ, ನಾನು ಅದನ್ನ ಸರಿಪಡಿಸ್ಕೋಬೇಕು, ದೇವ್ರ ಇಷ್ಟಾನುಸಾರ ನಾನು ಜೀವಿಸ್ಬೇಕು ಅನ್ನೋ ಮನಸ್ಸು ಭಾರಿ ಕಡಿಮೆ ಮಂದಿಗೆ ಇರುತ್ತೆ. ದೇವರು ಏನಂತ ಹೇಳ್ತಾನೆ ಅಂದ್ರೆ, ನನ್ನ ಚಿತ್ತವು ನಿನಗೆ ತಿಳಿಸ್ಬೇಕಂದ್ರೆ, ನಿನ್ನ ಮೇಲೆ ನನ್ನ ಉದ್ದೇಶವು ನಿನಗೆ ತಿಳಿಸ್ಬೇಕಂದ್ರೆ, ಫಸ್ಟು ನಿನ್ನಲ್ಲಿರುವಂತ ಕೆಟ್ಟವು ದೂರ ಹೋಗ್ಬೇಕು, ನಿನ್ನ ನಾನು ಸರಿಪಡಿಸ್ಬೇಕಂತ ಹೇಳಿ ದೇವರು ಹೇಳ್ತಾನೆ. ಅಂದ್ರೆ ದೇವ್ರು ನಮ್ಮನ್ನ ಸರಿಪಡಿಸಿ ಆಮೇಲೆ ಏನ್ ಮಾಡ್ಬೇಕು ಅನ್ಕಂತಾನ, ನಿಮ್ಮ ಮೇಲೆ ನನ್ನ ಆತ್ಮವನ್ನು ಸುರಿಸಿ, ನಿಮ್ಮ ಮೇಲೆ ನಾನು ಆತ್ಮವನ್ನು ಸುರಿಸ್ತೀನಿ. ಅಂದ್ರೆ ನಮ್ಮನ್ನು ಸರಿಪಡಿಸಿ ದೇವರ ಆತ್ಮ ಅಭಿಷೇಕಲಿದ್ದ ದೇವರು ನಮ್ಮನ್ನು ತುಂಬಿಸ್ತಾನೆ. ಆಮೇನ್. ದೇವರ ಉದ್ದೇಶವು ನಾವು ತಿಳ್ಕೊಬೇಕಂದ್ರೆ ಮೊದಲನೇದಾಗಿ ದೇವರ ಗದರಿಕೆಗೆ ನಾವು ಲೋಬಡಬೇಕು, ನಾವು ವಿಧೇಯರಾಗ್ಬೇಕು, ನಮ್ಮನ್ನು ನಾವು ಸರಿಪಡಿಸ್ಕೋಬೇಕು. ನಮ್ಮಲ್ಲಿ ಏನ್ ವೀಕ್ನೆಸ್ಗಳದಾವ, ನಮ್ಮಲ್ಲಿ ಏನು ದೇವರಿಗೆ ವಿರುದ್ಧವಾದ ಸ್ವಭಾವಗಳದಾವ, ಇವನ್ನೆಲ್ಲವನ್ನು ಕೂಡ ನಾವು ಸರಿಪಡಿಸ್ಕೊಂಡು ದೇವ್ರ ವಾಕ್ಯಕ್ಕೆ ವಿಧೇಯರಾಗಿ ನಡೆದಾಗ ದೇವರ ಆತ್ಮನ ನಮ್ಮ ಮೇಲೆ ಸುರಿಸ್ತಾನಂತ. ತನ್ನ ಆತ್ಮ ಅಭಿಷೇಕನ ನಮ್ಮ ಮೇಲೆ ಸುರಿಸ್ತಾನಂತ. ತನ್ನ ಆತ್ಮ ಅಭಿಷೇಕದಿಂದ ನಮ್ಮನ್ನ ಬಲಪಡಿಸಿ ತನ್ನ ಆತ್ಮನಿಂದ ನಮಗೆ ಆಲೋಚನೆಗಳು ಕೊಡ್ತಾನೆ. ಅಂದ್ರೆ ತನ್ನ ಚಿತ್ತನ ರಿವೀಲ್ ಮಾಡ್ತಾನೆ, ತನ್ನ ಉದ್ದೇಶನ ರಿವೀಲ್ ಮಾಡ್ತಾನೆ. ನಮ್ಮ ಮೇಲೆ ತನ್ನ ಸಂಕಲ್ಪ ಏನೈತೆ ನಮಗೆ ಬಹು ಸ್ಪಷ್ಟವಾಗಿ ದೇವರು ತಿಳಿಸ್ತಾನೆ. ಹೆಂಗ್ ತಿಳಿಸ್ತಾನೆ ಅಂದ್ರೆ ತನ್ನ ಆತ್ಮಲಿದ್ದ. ಅದಕ್ಕೆ ನಾವೇನು ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಮೊದಲನೇದಾಗಿ ದೇವ್ರ ವಾಕ್ಯಕ್ಕೆ ನಾವು ವಿಧೇಯರಾಗಿ ನಡಿಬೇಕು. ನಮ್ಮಲ್ಲಿ ಏನೇನ್ ಕೆಟ್ಟವದಾವೋ ಅದನ್ನೆಲ್ಲ ನಾವು ಸರಿಪಡಿಸ್ಕೊಂಡು ದೇವ್ರ ವಾಕ್ಯಾನುಸಾರವಾಗಿ, ದೇವ್ರ ಇಷ್ಟಾನುಸಾರವಾಗಿ ನಾವು ಜೀವಿಸಬೇಕು. ಆ ರೀತಿ ನಾವು ಜೀವಿಸ್ತಿರುವಾಗ ದೇವ್ರ ಆತ್ಮ ಅಭಿಷೇಕನ ನಮ್ಮ ಮೇಲೆ ಸುರಿಸ್ತಾನ. ಆ ಅಭಿಷೇಕ ನಾವು ಹೊಂದ್ಕೊಂಡು ದೇವರ ಆತ್ಮನ ಆಲೋಚನೆ ಪ್ರಕಾರ ತನ್ನ ಚಿತ್ತವನ್ನು ನಮಗೆ ರಿವೀಲ್ ಮಾಡ್ತಾನ, ತನ್ನ ಚಿತ್ತ ನಮಗೆ ತಿಳಿಸ್ತಾನ. ಆ ರೀತಿ ನಾವು ದೇವ್ರ ಚಿತ್ತನ ತಿಳ್ಕೋಬೇಕು, ಆ ರೀತಿ ನಾವು ನಡಿಬೇಕು. ತಿಳ್ಕೊಂಡು ದೇವ್ರ ಚಿತ್ತ ನಮ್ಮ ಮೇಲೆ ಏನೈತೆ ಅಂತ ಹೇಳಿ ಬಹು ಸ್ಪಷ್ಟವಾಗಿ ದೇವ್ರು ನಮಗೆ ತಿಳಿಸಿದಾಗ ಅದ್ರ ಪ್ರಕಾರ ನಾವು ಜೀವಿಸಕ ದೇವರಿಗೆ ಸಹಾಯ ಕೇಳಬೇಕು. ಅಯ್ಯ, ನಿನ್ನ ಚಿತ್ತವು ನನ್ನ ಮೇಲೆ ಇದೈತೆ ಅಂತ ನೀನ್ ತಿಳಿಸಿ ಅಲ್ಲ, ಇದು ನೆರವೇರಿಸುವಂತ ಶಕ್ತಿ ನನಗೆ ಕೊಡು, ಅಭಿಷೇಕ ನನಗೆ ಕೊಡು, ಬಲ ನನಗೆ ಕೊಡು, ಜ್ಞಾನ ನನಗೆ ಕೊಡು, ವಿವೇಚನೆ ನನಗೆ ಕೊಡು, ಆರೋಗ್ಯ ನನಗೆ ಕೊಡು. ಕೇಳಬೇಕು. ಕೇಳಿ ದೇವರಿಂದ ಪಡ್ಕೊಂಡು ದೇವ್ರ ಚಿತ್ತನ ನಾವು ನೆರವೇರಿಸಬೇಕು. ಆಮೇನ್.